ಅವರೆಲ್ಲ ಕಾನೂನು ಸುವ್ಯವಸ್ಥೆ ಕಾಪಾಡೋ ಆರಕ್ಷಕರು. ಏನೇ ಸಭೆ ಸಮಾರಂಭಗಳಿರಲಿ, ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳೋರು. ಇಷ್ಟು ದಿನ ಕೈಯಲ್ಲಿ ಲಾಠಿ, ತಲೆಯಲ್ಲಿ ಟೋಪಿ ಹಾಕೊಂಡು ಡ್ಯೂಟಿ ಮಾಡ್ತಾ ಇದ್ದ ಪೊಲೀಸರು ಇಂದು ಕೈಯಲ್ಲಿ ಹಗ್ಗ, ಬಾಲ್ ಹಿಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಮಾತ್ರ ಅವರೆಲ್ಲ ಎಲ್ಲ ಟೆನ್ಷನ್ ಬಿಟ್ಟು ಪೊಲೀಸ್ ಇಲಾಖೆಯ ಕ್ರೀಡಾಕೂಟದಲ್ಲಿ ಸಖತ್ ಎಂಜಾಯ್ ಮಾಡಿದ್ರು. ಹಾಗಾದ್ರೆ ಹೇಗಿತ್ತು ಪೊಲೀಸರ ಎಂಜಾಯ್ಮೆಂಟ್ ಅಂತೀರಾ? ಇಲ್ಲಿದೆ ನೋಡಿ. ಓಡು ಮಗ ಓಡು ಅಂತ ಓಡ್ತಾ ಇರುವ ಸ್ಪರ್ಧಿಗಳು, ಲೇಲೆ ಲೈಸಾ ಅಂತ ಹಗ್ಗ ಎಳಿತಾ ಇರುವ ಸ್ಪರ್ಧಿಗಳು, ತೊಡೆ ತಟ್ಟಿ ಎದುರಾಳಿಗಳಿಗೆ ಸವಾಲು ಹಾಕ್ತಾ ಇರುವ ರೈಡರ್ಗಳು, ತಮ್ಮ ತಮ್ಮ ತಂಡಗಳ ಪರ ಸಿಳ್ಳೆ ಚಪ್ಪಾಳೆ ಹಾಕಿ ಎನ್ಕರೇಜ್ ಮಾಡ್ತಾ ಇರುವ ಪೊಲೀಸರು. ಎಸ್, ಹೀಗೊಂದು ದೃಶ್ಯ ಕಂಡುಬಂದಿದ್ದು ಕೊಡಗು ಜಿಲ್ಲೆಯ ಮಡಿಕೇರಿ ಎಸ್ಪಿ ಗ್ರೌಂಡ್ನಲ್ಲಿ. ಪೊಲೀಸರ ವಾರ್ಷಿಕ ಕ್ರೀಡಾಕೂಟದ ಸಣ್ಣ ಝಲಕ್ ಇದು. ಕ್ರೀಡಾಪಟುಗಳಂತೆ ಓಡ್ತಾ, ಹಾರ್ತಾ, ಆಡ್ತಾ ಇರೋ ಇವರೆಲ್ಲ ಕೊಡಗು ಜಿಲ್ಲಾ ಪೊಲೀಸರು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪೊಲೀಸರಿಗೆ ವಾರ್ಷಿಕ ಕ್ರೀಡಾಕೂಟವನ್ನ ಆಯೋಜನೆ ಮಾಡಲಾಗಿದ್ದು, 3 ದಿನಗಳಿಂದಲೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಕೊಡಗಿನ ಎಲ್ಲ ಪೊಲೀಸ್ ಠಾಣೆಗಳಿಂದ ಆಗಮಿಸಿದ ಆರಕ್ಷಕ ಸಿಬ್ಬಂದಿಗಳು ಇಂದಿಲ್ಲಿ ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿದ್ರು. ಜಿಲ್ಲೆಯ 900ಕ್ಕೂ ಹೆಚ್ಚು ಸಿಬ್ಬಂದಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿರುವುದು ವಿಶೇಷವಾಗಿದೆ. ಇಂದಿಲ್ಲಿ ಯಾವುದೇ ಹಿರಿಯ ಅಧಿಕಾರಿ, ಕಿರಿಯ ಅಧಿಕಾರಿ ಅನ್ನೋ ಭೇದ ಭಾವವಿಲ್ಲದೆ ಕ್ರೀಡಾ ಸ್ಫೂರ್ತಿಯನ್ನ ಪ್ರದರ್ಶನ ಮಾಡಿದ್ರು. ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂತ ಕರ್ತವ್ಯದಲ್ಲಿದ್ದ ಪೊಲೀಸರು ಇಂದು ಮಾತ್ರ ಎಲ್ಲವನ್ನ ಬದಿಗೊತ್ತಿ ತಮ್ಮ ಕ್ರೀಡಾಕೂಟದಲ್ಲಿ ಸಖತ್ ಎಂಜಾಯ್ ಮಾಡಿದ್ರು.
ಕೊಡಗು ಜಿಲ್ಲೆಯ 2025ನೇ ವಾರ್ಷಿಕ ಕ್ರೀಡಾಕೂಟ ಪೊಲೀಸ್ ಇಲಾಖೆಯಲ್ಲಿ ಈ ವರ್ಷ 27, 28 ನವೆಂಬರ್ 27, 28, 29 ಈ 3 ದಿವಸಗಳಲ್ಲಿ ಈಗ ನಡೀತಾ ಇದೆ. ಇವತ್ತು ಕೊನೆಯ ದಿನ. ಸೊ ಕಳೆದ 2 ದಿವಸಗಳಲ್ಲಿ ಭಾಳಷ್ಟು ಅಥ್ಲೆಟಿಕ್ ಈವೆಂಟ್ಸ್ ಮತ್ತು ಟೀಮ್ ಈವೆಂಟ್ಸ್ ಒಂದು ಮಾಡಿದ್ದೀವಿ. ಸೊ ಇದರ ಉದ್ದೇಶ ಏನಂದರೆ, ಪೊಲೀಸಲ್ಲಿ ಫಿಸಿಕಲ್ ಫಿಟ್ನೆಸ್, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರಬೇಕೋ ಅದಕ್ಕಿಂತ ಸ್ಟ್ರಾಂಗ್ ಫಿಸಿಕಲಿ ನಾವು ಸ್ಟ್ರಾಂಗ್ ಇರಬೇಕು. ಅದನ್ನು ಉದ್ದೇಶಿಸಿ ಮತ್ತು ಅದನ್ನು ಪ್ರಮೋಟ್ ಮಾಡುವುದಕ್ಕೆ ಇಡೀ ರಾಷ್ಟ್ರ ಪೂರ್ತಿ ಪ್ರತಿ ರಾಜ್ಯಗಳಲ್ಲಿ ಕೂಡ ನಡೆಯುತ್ತದೆ. ಪ್ರತಿ ಜಿಲ್ಲೆಗಳಲ್ಲಿ ಫಸ್ಟ್ ನಡೆಯುತ್ತದೆ. ಪ್ರತಿ ಜಿಲ್ಲೆ ಮತ್ತು ಸ್ಪೆಷಲ್ ಯೂನಿಟ್ಗಳಲ್ಲಿ ಒಂದು ಕ್ರೀಡಾಕೂಟ ಪ್ರತಿ ವರ್ಷವೂ ನಡೆಯುತ್ತದೆ. ಈ ಕ್ರೀಡಾಕೂಟದಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಯಾರು ಚಾಂಪಿಯನ್ ಬರ್ತಾರೋ ಇವರು ಸ್ಟೇಟ್ ಲೆವೆಲ್ಗೆ ಹೋಗ್ತಾರೆ. ಸ್ಟೇಟ್ ಲೆವೆಲ್ನಿಂದ ಅಲ್ಲಿಂದ ಮುಂದೆ ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ. ಇದು ಒಂದು ಫಿಸಿಕಲ್ ಫಿಟ್ನೆಸ್ಸನ್ನು ಎನ್ಕರೇಜ್ ಮಾಡೋದು ಮತ್ತು ಟೀಮ್ ಸ್ಪಿರಿಟ್, ಒಂದು ಆಫೀಸರ್ಸ್ ಒಂದು ಒಂದು ಸಬ್ ಡಿವಿಷನ್ ವೈಸ್ ತಂಡ ಫಾರ್ಮ್ ಮಾಡಿ ಅದರಲ್ಲಿ ಅವರು ಪ್ರತಿಯೊಬ್ಬರು ಒಂದು ಟೀಮ್ ಲೀಡರ್ಗಳಾಗಿ ಮತ್ತು ಒಂದು ಟೀಮ್ ಆಗಿ ಕೆಲಸ ಮಾಡೋದು ಹೆಂಗೆ, ಅದು ಕೂಡ ನಾವು ಪ್ರಮೋಟ್ ಮಾಡ್ತೀವಿ ಆ ಉದ್ದೇಶದಿಂದ. ಮತ್ತು ಎರಡು game, team events as well as individual events. Individual ಈವೆಂಟ್ಸಲ್ಲಿ 100 meters, 4 into 100 meters, 4 into 400 meters ಮತ್ತು 1600, 5000 meters. ಅದಲ್ಲದೆ long jump, high jump, javelin throw, discus throw, shot put ಪ್ರತಿಯೊಂದು ಇರ್ತದೆ. ಅದಲ್ಲದೆ ಕಬಡ್ಡಿ, ವಾಲಿಬಾಲ್, ಕ್ರಿಕೆಟ್ ಮ್ಯಾಚ್ ಇತ್ತು.
ಸೊ ಇಂತಾಗ ಥ್ರೋ ಬಾಲ್ ಇತ್ತು. ಸೊ ಬೇರೆ ಬೇರೆ ಈವೆಂಟ್ಸ್ ಮಾಡಿದ್ದೀವಿ. ಇವತ್ತು ಕಳೆದ 2 ದಿವಸಗಳಲ್ಲಿ ಕಂಪ್ಲೀಟ್ ಆಯಿತು. ಇವತ್ತು ಭಾಳಷ್ಟು ಟೀಮ್ ಈವೆಂಟ್ಸ್ ಇವತ್ತು ಫೈನಲ್ ಇದೆ. ಇನಾಗ್ರೇಷನ್ CEO ಅವರು, CEO ಜಿಲ್ಲಾ ಪಂಚಾಯತ್ ಆನಂದ್ ಪ್ರಕಾಶ್ ಮೀನಾ ಅವರು ಮಾಡಿದ್ದಾರೆ. ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ವಾರ್ಷಿಕ ಕ್ರೀಡಾಕೂಟ ನಡೆಸುವಾಗ ನಮ್ಮ ವಲಯ DIGP ಅವರು ಕೂಡ ಬರ್ತಾ ಇದ್ದಾರೆ. ಇವತ್ತು ಸಾಯಂಕಾಲ ನಮ್ಮ ಮಾನ್ಯ DIGP ಆಗಿರುವ ಡಾಕ್ಟರ್ ಬೋರ್ಲಿಂಗ ಸರ್ IPS ಅವರು ಕೂಡ ಬರ್ತಾ ಇದ್ದಾರೆ. ಸೊ ಬಂದಾದಮೇಲೆ ನಾವು ಎಲ್ಲರ ಜೊತೆಗೆ ಒಂದು ಫುಡ್, ಒಂದು ಟೀಮ್ ಜೊತೆಗೆ ಆಫೀಸರ್ಸ್ ಆ್ಯಂಡ್ ಮೆನ್ ಜೊತೆಗೆ ಒಂದು ಬಡ ಕಣ ಅಂದರೆ ಊಟ ಮಾಡ್ತೀವಿ. ಊಟ ಮಾಡಿ ಆದಮೇಲೆ ಕಲ್ಚರಲ್ಸ್ ಇರ್ತದೆ. ಸೊ ಎಲ್ಲರೂ ಕೂಡ ಒಂದು ಫ್ಯಾಮ್ಲಿ ಪ್ರತಿಯೊಬ್ಬರನ್ನು ಕೂಡ ಮಕ್ಕಳಿಗೂ ಕೂಡ ಈವೆಂಟ್ಸ್, ಸ್ಮಾಲ್ ಸ್ಮಾಲ್ ಈವೆಂಟ್ಸ್ ಎಲ್ಲ ಇಟ್ಟಿದ್ದೀವಿ. ನಮ್ಮ ಪೊಲೀಸ್ ಎಲ್ಲರಿಗೂ ಕೂಡ ಇನ್ಕ್ಲೂಡಿಂಗ್ ಇವತ್ತು ಸಾಯಂಕಾಲ ಫ್ಯಾಮ್ಲಿ ಕೂಡ ಕರೆದಿದ್ದೀವಿ.
ಪೊಲೀಸ್ ಸಿಬ್ಬಂದಿಗೆ ಅಂತಾನೆ ಡಿಎಆರ್ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ ಮತ್ತು ಟ್ರ್ಯಾಕ್ ಅಂಡ್ ಫೀಲ್ಡ್ ಈವೆಂಟ್ಗಳಲ್ಲಿ ಸ್ಪರ್ಧೆ ನಡೆದಿದ್ದು, ಕೊಡಗು ಜಿಲ್ಲೆಯ ಪೊಲೀಸರು ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿದರು. ಸಿಬ್ಬಂದಿಯ ಹಗ್ಗಜಗ್ಗಾಟ ರೋಚಕವಾಗಿತ್ತು. ಎರಡು ತಂಡಗಳ ನಡುವೆ ನಡೆದ ಹಗ್ಗಜಗ್ಗಾಟ ಎಲ್ಲರನ್ನ ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿತ್ತು.
ಮಡಿಕೇರಿ ರೆಡಿ, DR ready.
ಅಂತಿಮ ಹಣಾಹಣಿ. ಮಡಿಕೇರಿ ಮತ್ತು DR ತಂಡಗಳ ನಡುವೆ ರೋಚಕ ಘಟ್ಟ. ಅಂತಿಮ ಸೆಣಸಾಟ, ಅಂತಿಮ ಸೆಣಸಾಟ.
ಮೊದಲ ಸುತ್ತಿನಲ್ಲಿ ಮಡಿಕೇರಿ ತಂಡ.
ಸಮಬಲದ ಹೋರಾಟ, ಹೋರಾಟ, ಸಮಬಲದ ಹೋರಾಟ. ಎರಡೂ ತಂಡಗಳಿಂದ ಹೋರಾಟ, ಹಗ್ಗ ಜಗ್ಗಾಟದ ಹೋರಾಟ, ಸೆಣಸಾಟ, ಆಟ. ರೋಚಕ ಘಟ್ಟ, ರೋಚಕ ಘಟ್ಟ. ಎರಡನೇ ಸುತ್ತಿನಲ್ಲಿ DR ತಂಡ ಯಶಸ್ವಿ. ಒಂದು ದೋಷದೊಂದಿಗೆ ಅಭಿಮಾನದ ಹೊಳೆ ಹರಿಯುತ್ತಿದೆ.
ದಯಮಾಡಿ ಬ್ಯಾರಿಕೇಡ್.
ಭಾರಿ ಸ್ಪರ್ಧೆಯೊಂದಿಗೆ ಕೊಡಗಿನ ವೀರರ ನಡುವೆ ಭಾರಿ ಸ್ಪರ್ಧೆ ನಡೀತಾ ಇದೆ. ಫೋಟೋ ಫಿನಿಶ್ ಆಗುವ ಸಾಧ್ಯತೆ. Suraj sir, Vedappa sir followed by.
ಉತ್ತಮವಾದ ಹೊಡೆತ ವಸಂತ್ರವರ ಬ್ಯಾಟ್ನಿಂದ.
ಮಾಧ್ಯಮ ಮಿತ್ರರು, ಅತಿಥಿಗಳಿಗೆ ಶಾಮಿಯಾನದ ಬಳಿ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ ಸಹಕರಿಸಬೇಕು. ಸಿಬ್ಬಂದಿಯವರು ಸಾವಧಾನವಾಗಿ. ರೈಡರ್ ಸಂಜು.
ಕ್ರೀಡಾಕೂಟದಲ್ಲಿ ಪೊಲೀಸರ ದೈಹಿಕ ಮತ್ತು ತಾಂತ್ರಿಕ ಸಾಮರ್ಥ್ಯ ಇಲ್ಲಿ ಅನಾವರಣಗೊಂಡಿತು. ಒಟ್ಟಿನಲ್ಲಿ ಪೊಲೀಸರ ಕೆಲಸ ಅನ್ನೋದೇ ಸದಾ ಒತ್ತಡದಲ್ಲಿರುತ್ತೆ. ಹಾಗಾಗಿ ವರ್ಷಕ್ಕೊಮ್ಮೆ ನಡೆಯೋ ಈ ತರಹದ ಕ್ರೀಡಾಕೂಟ ಇವರಿಗೆ ಹೊಸ ಹುಮ್ಮಸ್ಸನ್ನೇ ನೀಡುತ್ತೆ. ಪೊಲೀಸ್ ಕುಟುಂಬದವರ ಜೊತೆ ಆತ್ಮೀಯವಾಗಿ ಬೆರೆಯಲು ಅವಕಾಶ ನೀಡಿದ್ದು, ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಸಖತ್ ಎಂಜಾಯ್ ಮಾಡಿದ್ದಂತೂ ಸತ್ಯ. ಕ್ಯಾಮರಾಮನ್ ಚಿತ್ತನ್ ಕೌಂಡಿನ್ಯ ಜೊತೆ ಲೋಹಿತ್ ಬಾಗಲುಮನೆ, KODAGU CHANNEL, ಮಡಿಕೇರಿ.